ಕಾಪುದ ಕುತ್ಯಾರು ಸಮೀಪದ ಮೂಲ್ಯೊಟ್ಟು ಗುತ್ತು ನಾಗಬನಟ್ ವರ್ಷಗೊರ ತುಲುವೇರ್ನ ಬೇಷ ತಿಂಗಳು ನಡಪುನಂಚಿನ ಪರಿಶಿಷ್ಟ ವರ್ಗದ ನಾಗಾರಾಧನೆದ ಪೂಜೆ ವಿಶಿಷ್ಟ ರೀತಿಡ್ ನಡತಂಡು. ವಿವಿಧ ಜಿಲ್ಲೆಡ್ ಪರಿಶಿಷ್ಟ ವರ್ಗದ ಮೊಗೇರ ಸಮುದಾಯದಕಲು ಆರಾಧನೆ ಮಲ್ಪುನಂಚಿನ ಈ ನಾಗಬನಟ್ ವರ್ಷಗೊರ ಮಾತ್ರ ಪೂಜೆ ನಡಪಿನವು ಅನಾದಿ ಕಾಲರ್ದು ಬೊಕ್ಕ ಬೈದಿನಂಚಿನ ಸಂಪ್ರದಾಯ ಆತಂಡು. ನೈಸರ್ಗಿಕವಾದ ತನ್ನ ಮೂಲ ಸ್ವರೂಪನು ಒರಿಪಾದು ಈ ವಿಶಿಷ್ಟ ನಾಗಬನಟ್ ನಾಗರ ಪಂಚಮಿ ಲೆಕ್ಕಂತಿನ ಪರ್ವದಿನ ಅವಡು ಅತ್ತಂಡ ಭಕ್ತಿರು ಬಯಸಿಲೆಕ ಬೇತೆ ದಿನತ ಪೂಜೆಗೂ ಅವಕಾಶ ಇಜ್ಜಿ. ಪರಿಶಿಷ್ಟ ವರ್ಗದ ಮೊಗೇರ ಸಮುದಾಯದ ಮಾಗಣೆದ ಪ್ರಧಾನ ನಾಗಬನ ಉಂದಾದಿತ್ತದು ಈ ವರ್ಷದ ಆರಾಧನೆ ದುಂಬುರ್ದು ಬೊಕ್ಕಲ ಪುರಾತನ ಕಾಲರ್ದು ಬೊಕ್ಕಲ ನಡತೊಂದು ಬತ್ತದಂಡು. ಶಿರುವ ಸೊರ್ಪು ಶ್ರೀ ಬ್ರಹ್ಮ ಮುಗ್ಗೇರ್ಕಳ ದೇವಸ್ಥಾನದ ಗುರಿಕಾರೆಗ್ ಮಾತ್ರ ಈ ಸನ್ನಿಧಿದ ಒಂಜಿ ಜಾಗುಗು ಪೂಜೆ ಮಲ್ಪುನಂಚಿನ ಅಧಿಕಾರ ಉಂಡು. ಪಿರಾಕೃತ ಬೊಯ್ದಿನ ಸಂಪ್ರದಾಯದ ಲೆಕ್ಕ ಕಾಸರಗೋಡುರ್ದು ಕಾರವಾರ ಮುಟ್ಟ ಬೇತೆ ಬೇತೆ ಜಿಲ್ಲೆರ್ದು ಬೊಯ್ದಿನ ಮೊಗೇರ ಸಮುದಾಯದ ಭಕ್ತೆರು ಕಾಂಡೆ ಮೂಲೊಟ್ಟು ಗುತ್ತು ಮೂಲ ಇಲ್ಲಗ್ ಪೋದು ಗುವೆಲ್ದ ನೀರ್ ಪರ್ದು ಪೂಜೆ ಮಂತದಾಯಿ ಬೊಕ್ಕ ನಾಗಬನನು ಸ್ವಚ್ಛ ಮಂತದು ಮಣ್ಣುದ ಮಡಿಕೆಡು ತಯಾರು ಮಲ್ದಿನಂಚಿನ ನಾಗನ ಬಿಂಬಡು ನಾಗಾರಾಧನೆದ ಪೂಜೆ ನಡಪುಂಡು.